ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogsಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನು ಹೇಳ್ಕೊಡ್ಲಿ? ಮ್ಯಾಮ್ ವರ್ಕ್ ಮಾಡಿರೋ ಬ್ಲೌಸ್ ಹೇಳ್ಕೊಡಿ ನಮಗೆ ಅಂತಿದ್ದೀರಾ. ತುಂಬ ಜನ ಕಮೆಂಟ್ಸ್ ಕೂಡ ಮಾಡಿದರು, ಮ್ಯಾಮ್ ಹ್ಯಾಂಡ್ ವರ್ಕ್ ಆಗಲಿ ಮಿಷನ್ ವರ್ಕ್ ಆಗಲಿ ಅದನ್ನ ಹೇಗೆ ಕಟಿಂಗು ಸ್ಟಿಚಿಂಗು ನಮಗೆ ಹೇಳ್ಕೊಡಿ ಅಂತ. ಓಕೆ, ಅದನ್ನು ಹೇಗೆ ಮಾರ್ಕ್ ಹಾಕಬೇಕು ಮತ್ತು ಅದನ್ನು ಕಟ್ ಮಾಡೋದು ಹೇಗೆ ಮತ್ತು ಅದನ್ನು ಸ್ಟಿಚಿಂಗ್ ಮಾಡೋದು ಹೇಗೆ ಅಂತಲೂ ಕೂಡ ಹೇಳ್ಕೊಡ್ತೀನಿ. ಇವತ್ತು ಪೂರ್ತಿ ಕಟಿಂಗ್ ಹೇಳ್ಕೊಡ್ತೀನಿ, ನಿಧಾನಕ್ಕೆ ನೋಡ್ಕೊಳ್ಳಿ. ನಾಳೆ ಕ್ಲಾಸಲ್ಲಿ ಅದನ್ನು ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದು ಕೂಡ ಹೇಳ್ಕೊಡ್ತೀನಿ. ಒನ್ ಬೈ ಒನ್ ಬರುತ್ತೆ. ಓಕೆ, ಒನ್ ಬೈ ಒನ್ ನೀವು ನೋಡಬೇಕು ಅಂದರೆ ಏನು ಮಾಡಬೇಕು? ಫಸ್ಟು ಸಬ್ಸ್ಕ್ರೈಬ್ ಆಗಿದ್ರೆ ಮಾತ್ರ ಒನ್ ಬೈ ಒನ್ ನೋಡೋಕ್ಕೆ ಸಾಧ್ಯ. ಇಲ್ಲ ಅಂದರೆ ಅಲ್ಲೊಂದು ಬಂದಿರುತ್ತೆ, ಇಲ್ಲೊಂದು ಬಂದಿರುತ್ತೆ, ಪಟಪಟ ನೋಡ್ಕೊಂಡು ಹೋದರೆ ಕಂಟಿನ್ಯೂಸ್ ಆಗಿ ಸಿಗಲ್ಲ. ಅದಕ್ಕೋಸ್ಕರ ಹೇಳಿದ್ರು ಸಬ್ಸ್ಕ್ರೈಬ್ ಆಗದೆ ಇರೋರು ಫಸ್ಟು ಸಬ್ಸ್ಕ್ರೈಬ್ ಆಗಿ ನೋಡಿದ್ರೆ ನಾನು ಮಾಡೋ ವೀಡಿಯೋಗಳು ಕಂಟಿನ್ಯೂಸ್ ಆಗಿ ಸಿಗುತ್ತೆ. ಓಕೆನಾ? ಸರಿ ಕಂಡು, ಟೈಮ್ ವೇಸ್ಟ್ ಮಾಡೋದು ಬೇಡ. ಇವಾಗ ಮಾರ್ಕ್ ಹಾಕೋಣ. ಹೇಗೆ ಮಾರ್ಕ್ ಹಾಕಬೇಕು ಅನ್ನೋದು ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಡಿಸೈನ್ಸ್ ಮಾಡಿಸಿದ್ದೀನಿ ನೋಡಿ, ಚೆನ್ನಾಗಿದೆ ಅಲ್ಲ? ಓಕೆ, ಡಿಸೈನ್ಸ್ ಚೆನ್ನಾಗಿದೆ ಅಲ್ಲ? ಬ್ಯಾಕ್ ಇದು, ಫ್ರಂಟು, ಹಾಗೆಯೇ ಸ್ಲೀವಲ್ಲೆಲ್ಲ ಬುಟ್ಟ ಬುಟ್ಟ ಬಂದಿದೆ, ಬಾರ್ಡ್ರ್ ಕೂಡ ಬಂದಿದೆ. ಚೆನ್ನಾಗಿದೆ ಅಲ್ಲ? ಈಗ ಇದಕ್ಕೆ ಹೇಗೆ ಮಾರ್ಕ್ ಹಾಕಬೇಕು ಅನ್ನೋದು ನಿಮಗೆ ತೋರಿಸ್ಕೊಡ್ತೀನಿ. ಓಕೆ, ಫಸ್ಟು ಮಾಮೂಲಿ ಬ್ಲೌಸಿಗೆ ಮಾರ್ಕ್ ಹಾಕ್ತೀವಲ್ಲ ಹಾಗೆ ಮಾರ್ಕ್ ಹಾಕೋಣ. ಓಕೆ, ಮೊನ್ನೆ ಒಬ್ಬರು ಮೆಸೇಜ್ ಮಾಡಿದರು, ಏನಪ್ಪ ಅಂತಂದರೆ, ಫೋನ್ ಎಲ್ಲೋ ಇದೆ, ನೆನಪಿದೆ ನನಗೆ, ಹಾಗೆ ಹೇಳ್ತೀನಿ. ಮೇಡಮ್ ನೀವು ವಿಡಿಯೋದಲ್ಲೇ ಇಷ್ಟು ಕ್ಲಿಯರಾಗಿ ಹೇಳ್ಕೊಡ್ತೀರಾ, ಮತ್ತು ಆನ್ಲೈನ್ ಕ್ಲಾಸ್ ಮತ್ತೆ ಯಾಕೆ ಬೇಕು ಮ್ಯಾಮ್ ಅಂತ ಕೇಳಿದ್ರು. ಆನ್ಲೈನ್ ಕ್ಲಾಸ್ ಏನಕ್ಕೆ ಬೇಕಪ್ಪ ಅಂತಂದರೆ, ಮತ್ತು ಲೈವ್ ಕ್ಲಾಸಿಗೆ ಏನಕ್ಕಪ್ಪ ಬರಬೇಕು ಅಂದರೆ, ನಾನು ವೀಡಿಯೋದಲ್ಲಿ ಕ್ಲಿಯರಾಗಿ ಹೇಳ್ಕೊಡ್ತೀನಿ, ಹೌದು, ಇಷ್ಟೇ ನಿಧಾನಕ್ಕೆ ಹೇಳ್ಕೊಡ್ತೀನಿ, ಹೌದು, ಇದೇ ರೀತಿಯೇ ನಾನು ಕ್ಲಾಸ್ವರೆಗೂ ಕೂಡ ಹೇಳ್ಕೊಡೋದು, ಬೇರೆ ಏನೂ ಚೇಂಜಸ್ ಇಲ್ಲ. ಆದರೆ ಇಲ್ಲಿ ಹೇಳ್ಕೊಡೋದು ನಾನು ಏನು ಹೇಳ್ಕೊಡ್ತೀನೋ ಅಷ್ಟೇ ಇರುತ್ತೆ. ಲೈವ್ ಕ್ಲಾಸ್ಗಾಗಲಿ ಆನ್ಲೈನ್ ಕ್ಲಾಸ್ಗಾಗಿ ಬಂದರೆ ನಿಮ್ಮ ನಿಮ್ಮ ಅಳತೆ ಬ್ಲೌಸಲ್ಲಿ ನಿಮ್ಮ ನಿಮ್ಮ ಅಳತೆ ಬ್ಲೌಸ್ ಕಟ್ಟಿಂಗು ಸ್ಟಿಚಿಂಗು ಹೇಳ್ಕೊಡ್ತೀವಿ, ನಿಮ್ಮ ಕಸ್ಟಮರ್ ಅಳತೆ ಬ್ಲೌಸು ಸ್ಟಿಚಿಂಗು ಕೂಡ ಹೇಳ್ಕೊಡ್ತೀವಿ. ನಮ್ಮ ಕ್ಲಾಸಿಗೆ ಬರೋರು ಬರೀ ಅವ್ರದ್ದು ಅಷ್ಟೇ ಹೊಲಿಯಲ್ಲ, ಅವ್ರ ಕಸ್ಟಮರ್ಗಳದ್ದೆಲ್ಲ ಹೊಲಿತಾರೆ. ಆನ್ಲೈನ್ ಆಗಲಿ ಆಫ್ಲೈನ್ ಆಗಲಿ ಎರಡೂ ಕ್ಲಾಸಲ್ಲೂ ಕೂಡ ಅವ್ರವ್ರ ಕಸ್ಟಮರ್ಗಳದ್ದು ತಂದು ಹೊಲಿಯೋದು. ಯಾಕಂದರೆ ಕಸ್ಟಮರು ತುಂಬ ಕಂಪ್ಲೇಂಟ್ಗಳು ಹೇಳ್ತಾ ಇರ್ತಾರಲ್ವ, ಅದನ್ನೆಲ್ಲ ಸರಿ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಳ್ಳೋದು. ಮತ್ತು ಎಕ್ಸ್ಟ್ರಾ ಡಿಸೈನ್, ತುಂಬ ಡಿಸೈನ್ಸ್ಗಳೆಲ್ಲ ಇರುತ್ತಲ್ವ, ಅದನ್ನು ಕಲೀಲಿಕ್ಕೆ ಗೌನ್ ಆಗಲಿ, ಬೋಟ್ ನೆಕ್ಸ್ ಬ್ಯಾಕ್ ಡಿಸೈನ್ಸ್ಗಳಾಗಲಿ, ಮಾಮೂಲಿ ಪ್ಯಾಚ್ ವರ್ಕ್ ಡಿಸೈನ್ಸ್ ಆಗಲಿ ಕಲೀಲಿಕ್ಕೆ ನನ್ನ ಕ್ಲಾಸ್ಗೆ ಸೇರ್ಕೊಳ್ಳೋದು ಕಣೋ. ಮೇಡಮ್ ಇದಕ್ಕೆ ಸೇರ್ಕೊತಾ ಇದ್ದೀರಾ ಮತ್ತೆ ಯಾಕೆ ಅಂತ ಯಾರೋ ಕ್ವಶನ್ ಕೇಳಿದರು. ನೋಡಿದೆ, ಫೋನ್ ಎಲ್ಲೋ ಇದೆ, ಇನ್ನು ಡೀಟೇಲಾಗಿ ಹಾಕಿದ್ರು. ನಾನು ಇಷ್ಟು ಮಾತ್ರ ನೆನಪಿದೆ, ಆಗಲೇ ನೋಡಿದ ತಕ್ಷಣ ಅಷ್ಟು ಮಾತ್ರ ನೆನಪಾಯಿತು, ಅದಕ್ಕೆ ಹೇಳಿದೆ. ಆಮೇಲೆ ಮತ್ತು ಆನ್ಲೈನ್ ಕ್ಲಾಸ್ ಬಗ್ಗೆ ಇನ್ನೂ ಸ್ವಲ್ಪ ಜನ ಕೇಳಿದರು, ಮ್ಯಾಮ್ ಆನ್ಲೈನ್ ಕ್ಲಾಸ್ ಯಾವಾಗ ಸ್ಟಾರ್ಟ್ ಮಾಡ್ತೀರಾ, ಸ್ಟಾರ್ಟ್ ಆಗಿದೆಯಾ, ಮತ್ತು ಸ್ಟಾರ್ಟ್ ಆಗಿದ್ದು ಮತ್ತು ನಾವು ಇವಾಗ ಜಾಯಿನ್ ಆದರೆ ಅವ್ರಿಗೂ ನಮಗೂ ಹೆಂಗೆ ಹೇಳ್ಕೊಡ್ತೀರಾ ಅಂತ. ನಾನು ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗಿದೆ, ಕಂಟಿನ್ಯೂಸ್ ಆಗಿ ಕ್ಲಾಸ್ ಇರುತ್ತೆ. 1.5 ವರ್ಷ ಆಯಿತು ನಾನು ಆನ್ಲೈನ್ ಕ್ಲಾಸ್ ಶುರು ಮಾಡಿ. ನಾನು ಆಫ್ಲೈನ್ ಕ್ಲಾಸ್ ಮಾಡಿ 10-12 ವರ್ಷ ಆಯಿತು ಬಿಡಿ.
ಆನ್ಲೈನ್ ಕ್ಲಾಸ್ ಶುರು ಮಾಡಿ ಯೂಟ್ಯೂಬ್ ಶುರುವಾಗಿ ಒಂದು 2 ತಿಂಗಳಿಗೆ ನಾನು ಆನ್ಲೈನ್ ಕ್ಲಾಸ್ ಶುರು ಮಾಡಿದ್ದು. ಆಗಸ್ಟಲ್ಲಿ ಆನ್ಲೈನ್ ಇದು ಯೂಟ್ಯೂಬ್ ಶುರು ಮಾಡಿದೆ. ಯೂಟ್ಯೂಬ್ ಆಗಸ್ಟಲ್ಲಿ, ಸೆಪ್ಟೆಂಬರಲ್ಲೇ ಆನ್ಲೈನ್ ಕ್ಲಾಸ್ನ ಶುರು ಮಾಡಿಕೊಂಡೆ. ಹಾಗಾಗಿ ಅಲ್ಲಿಂದ ನಾನು 1.5 ವರ್ಷ ಆಗ್ತಾ ಬಂತು ನಾನು ಆನ್ಲೈನ್ ಕ್ಲಾಸ್ ಶುರು ಮಾಡಿ. ಎಲ್ಲರೂ ತುಂಬ ಚೆನ್ನಾಗಿ ಕಲಿತಾರೆ. ಬಟ್ ನನಗೆ ಹೆಮ್ಮೆ ಇದೆ, ಆಫ್ಲೈನ್ ಕ್ಲಾಸ್ಗಿಂತ ಆನ್ಲೈನ್ ಕ್ಲಾಸ್ ಅವ್ರ ಬಗ್ಗೆ ತುಂಬ ಹೆಮ್ಮೆ ಇದೆ. ಏಕೆಂದರೆ ನಾನು ಇಲ್ಲೇ ಕೂತ್ಕೊಂಡು ಅವ್ರ ಕಸ್ಟಮರ್ಗಳ ಬ್ಲೌಸ್ ಹೊಲ್ಕೊಂಡು ಅವರು ಸರಿ ಇದೆ ಅಂತಂದು ಖುಷಿಪಟ್ಟು ಅವ್ರ ಬಿಸ್ನೆಸ್ ಜಾಸ್ತಿ ಆಗ್ತಿದೆಯಲ್ವಾ. ಅಂದರೆ ಆಫ್ಲೈನ್ ಕ್ಲಾಸ್ ಅವ್ರಿಗೆ ಇಲ್ಲಿಂದ ನಾವು ಹೇಳ್ತಾ ಇರ್ತೀವಿ, ಲೈವಲ್ಲಿ ಕಲಿತಾ ಇರ್ತಾರೆ, ಏನೇ ಡೌಟ್ ಇದ್ರೂ ಲೈವಲ್ಲೇ ತೋರಿಸ್ಕೊತಾರೆ. ಆದರೆ ಅವರುಗಳು ಫೋನ್ ಕಾಂಟ್ಯಾಕ್ಟಲ್ಲೇ ಇದ್ಕೊಂಡು ಅವ್ರ ಕಸ್ಟಮರ್ಗಳಿಗೆಲ್ಲ ಸರಿಯಾಗಿದೆ ಅಂತೇಳಿ ಅವ್ರ ಬಿಸ್ನೆಸ್ ಜಾಸ್ತಿ ಮಾಡ್ಕೊಂಡಿದ್ದಾರಲ್ಲ, ಹಾಗಾಗಿ ನಂಗೆ ತುಂಬ ಖುಷಿ ಇದೆ ಮತ್ತು ಹೆಮ್ಮೆ ಕೂಡ ಇದೆ. ಪರವಾಗಿಲ್ಲಪ್ಪ, ನಾವು ಆನ್ಲೈನ್ ಕ್ಲಾಸಲ್ಲೂ ಇಷ್ಟು ಇಂಪ್ರೂವ್ ಆಗಿದೆ. ತುಂಬ ದೂರ ದೂರದಿಂದ, ಮಹಾರಾಷ್ಟ್ರದಿಂದ ನಾನು ಆನ್ಲೈನ್ ಕ್ಲಾಸಿಗೆ ಸೇರ್ಕೊಂಡಿದ್ದಾರೆ, ಹೈದ್ರಾಬಾದಿಂದ ಸೇರ್ಕೊಂಡಾರೆ, ಮತ್ತು ಇದು ಯಾವುದು ತಮಿಳ್ನಾಡು, ತುಂಬ ಹೊರಗಡೆಯಿಂದಲೂ ಸೇರ್ಕೊಂಡಿದ್ದಾರೆ. ನಮ್ಮ ಕರ್ನಾಟಕದವ್ರಂತೂ ರೆಗ್ಯುಲರಾಗಿ ಇದ್ದೇ ಇರ್ತಾರೆ, ಅವ್ರನ್ನ ಬಿಡೋಕ್ಕಾಗತ್ತಾ? ಹಂಗಾಗಿ ತುಂಬ ಜನ ಹೊರಗಡೆಯಲ್ಲೂ ಇದ್ದಾರೆ. ನಮ್ಮ ಕರ್ನಾಟಕದ ತುಂಬ ಜನ ಇರೋದ್ರಿಂದ ಎಲ್ಲ ಕನ್ನಡದವರೇನೆ. ಹೊರಗಡೆ ಹೋಗಿ ಕನ್ನಡದವರು ಅಲ್ಲಿ ಸೇರ್ಕೊಂಡಿರೋರು, ಕ್ಲಾಸಿಗೆ ಸೇರ್ಕೊಂಡಿರೋದು ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ. ನಿಮ್ಗೇನಾದರೂ ನಾನು ಸೇರಿಕೊಂಡೇ ಕಲಿಬೇಕು ಅಂತಂದರೆ, ಅಂದರೆ ನಿಮ್ಮ ಕಸ್ಟಮರ್ ಬ್ಲೌಸ್ನೆಲ್ಲ ನಾವು ಹೊಲ್ದು ನಾವು ತಪ್ಪು ತಪ್ಪಾಗ್ತಾ ಇದೆ, ಕಂಪ್ಲೇಂಟ್ಸ್ಗಳು ಬರ್ತಾ ಇದೆ ಅಂತಂದರೆ, ನಾನು ಒಂದು ತಿಂಗಳು ಕ್ಲಾಸಿಗೆ ಸೇರಿಕೊಂಡ್ರು ಆರಾಮಾಗಿ ನೀವೆಲ್ಲ ಸರಿ ಹೋಗುತ್ತೆ ಬ್ಲೌಸ್ಗಳು, ಯಾವುದೇ ಕಂಪ್ಲೇಂಟ್ಸ್ ಬರ್ದಂಗೆ ನಿಮಗೆ ಬ್ಲೌಸ್ ಕಟಿಂಗ್ ಆಗಲಿ ಡ್ರೆಸ್ ಕಟಿಂಗ್ ಆಗಲಿ ಹೇಳ್ಕೊಡ್ತೀನಿ. ಓಕೆ, ಕ್ಲಿಯರ್ ಆಯ್ತೇನ್ರೋ ಕ್ವಶನ್ ಕೇಳಿದವ್ರದ್ದು? ಮತ್ತು ಇನ್ನೊಂದು ಕಷ್ಟ ನಮ್ಗೆ ಅವಾಗ ಇವಾಗ ಕಂಟಿನ್ಯೂಸ್ ಆಗಿರ್ತಲ್ಲ, ಹೇಗೆ ಹೇಳ್ಕೊಡ್ತೀರಾ ಅಂತಂದರೆ ಇಂಡಿವಿಜುವಲ್ ಆಗಿ ಹೇಳ್ಕೊಡೋದು, ಗ್ರೂಪ್ ಮಾಡಿ ಎಲ್ಲರಿಗೂ ಒಂದೇ ಪಾಠ ಹೇಳ್ಕೊಡಲ್ಲ. ಇದು ಕ್ಲಾಸಲ್ಲ, ಒಂದು ಅವ್ರವ್ರ ಕಟಿಂಗ್ ಅವ್ರವ್ರ ಕಸ್ಟಮರ್ದು ಅವ್ರವ್ರಿಗೆ ಸಪ್ರೇಟಾಗಿ ಹೇಳ್ಕೊಡ್ತೀವಿ. ಒಬ್ರಿಗೆ ಹೇಳ್ಕೊಡ್ಬೇಕಾದ್ರೆ ಇನ್ನೊಬ್ರು ಸ್ಟಿಚಿಂಗ್ ಮಾಡ್ತಿರ್ತಾರೆ, ಮಾರ್ಕ್ ಹಾಕ್ತಿರ್ತಾರೆ. ಹಾಗಾಗಿ ಇನ್ನೂ ಟೈಮೇ ಇರುತ್ತೆ ನನಗೆ, ಸುಮ್ಮನೆ ಕೂತಿರ್ತೀನಿ, ಕೇಳ್ರೋ ಏನೋ ಡೌಟ್ ಕೇಳ್ರೋ ಅಂತ ಕೇಳ್ತಾನೆ ಇರ್ತೀನಿ, ಇನ್ನೂ ಟೈಮ್ ಇರುತ್ತೆ ಆಗಿರುತ್ತೆ. ಯಾಕೆಂದರೆ ಒಬ್ರು ಕಟಿಂಗ್ ಮೆಜರ್ಮೆಂಟ್ ಎಲ್ಲ ನೋಟ್ಸ್ ಕೊಟ್ಟು ಬರೆಸ್ತಾ ಇದ್ರೆ ಅವ್ರು ಕಟಿಂಗ್ ಮಾರ್ಕ್ ಹಾಕೋದ್ರೊಳಗೆ ಇನ್ನೊಬ್ರಿಗೆ ಹೇಳ್ಕೊಡ್ತಾ ಇರ್ತೀವಿ. ಹಾಗೆ ಅವ್ರು ಮಾಡ್ಕೊಳ್ಬೇಕು, ಮತ್ತೊಬ್ರಿಗೆ ಹೇಳ್ಕೊಡ್ತೀವಿ. ಅವ್ರೇನಾದ್ರು ಡೌಟ್ ಇದ್ರೆ ಮಾತ್ರ ಕ್ವಶನ್ ಕೇಳ್ತಿರ್ತಾರೆ. ಒಂದ್ಸಲ ಒಂದು 2-3 ದಿನ ಅವ್ರಿಗೆ ಕಷ್ಟ ಆಗುತ್ತೆ, ಆಮೇಲೆ ಕಂಟಿನ್ಯೂಸ್ ಆಗಿ ಆರಾಮಾಗಿ ಕ್ಲಾಸ್ನ ಅಟೆಂಡ್ ಮಾಡಿ ಕಲ್ತ್ಕೊಂತಾರೆ, ಬೇರೆಯವ್ರಿಗೂ ಕೂಡ ಹೊಲ್ಕೊಡ್ತಾ ಇದ್ದಾರೆ. ಡೌಟ್ ಕ್ಲಿಯರ್ ಆಯ್ತೇನಾ? ಸರಿ ಬನ್ನಿ, ಇವಾಗ ಕಟಿಂಗ್ ಹೇಗೆ ಮಾಡಬೇಕು ಅನ್ನೋದನ್ನ ಕ್ಲಾಸಲ್ಲಿ ಇವತ್ತು ಹೇಳ್ಕೊಡ್ತೀನಿ. ಓಕೆ ಓಕೆ, 1 ಮೀಟ್ರ್ ಬಟ್ಟೆನ ತೊಗೊಂಡಿದ್ದೀನಿ, ಅದನ್ನು ಫೋಲ್ಡಿಂಗ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಇಂಚಿಗೆ ಫೋಲ್ಡಿಂಗ್ ಮಾಡ್ಕೋಬೇಕಪ್ಪ ಅಂತಂದರೆ, ಈಗ ಇಟ್ಕೊಂಡು ಫಸ್ಟು ಚೆಸ್ಟ್ ಮೆಜರ್ಮೆಂಟ್ ತೊಗೊಳ್ಳೋಣ. ಫಸ್ಟ್ ಒನ್ ಇಲ್ಲಿಂದ ಇಲ್ಲಿಗೆ ಮೊದಲನೇ ಉಕ್ಸಿನಿಂದ ರೆಡಿ ಸ್ಟಿಚ್ವರೆಗೂ ಎಷ್ಟಿದೆ? ರೆಡಿ 9 ಇಂಚಿದೆ. ಓಕೆ ನೋಡಿ, ರೆಡಿ ಸ್ಟಿಚ್ ಅಂದರೆ ನಾವು ಹಾಕಿರ್ತೀವಲ್ರಪ್ಪ, ನಮ್ಗೆ ಕರೆಕ್ಟಾಗಿ ಕೂರುತ್ತಲ್ಲ ಮೆಜರ್ಮೆಂಟು, ಅದಕ್ಕೆ 9 ಇಂಚಿದೆ ಪ್ಲಸ್ 2 ಇಂಚು ಕಚ್ಚಕ್ಕೆ, ಈ ಕಡೆ ಜಾಗ ಬೇಕಲ್ಲ, ಇದನ್ನು ಕಚ್ಚ ಅಂತಾರೆ, ಅದಕ್ಕೆ 2 ಇಂಚ್ ಬೇಕು. ಟೋಟಲ್ಲು 11 ಇಂಚ್ ಬೇಕು. 11 ಇಂಚಿಗೆ ಬಟ್ಟೆನ ಫೋಲ್ಡ್ ಮಾಡ್ಕೋಬೇಕು. ಓಕೆ, ಇನ್ನು ಫಸ್ಟ್ ಕಟ್ ಮಾಡ್ಕೊಂಬಿಡೋಣ.
ಓಕೆ, ಇದು ಪೂರ್ತಿ ಕಟಿಂಗು, ಸ್ಲೀವ್ ಕಟಿಂಗಿಂದ ಹಿಡಿದು ಪೂರ್ತಿ ಎಲ್ಲ ತೋರಿಸ್ಕೊಡ್ತೀನಿ, ನೀಟಾಗಿ ನೋಡ್ಕೊಳ್ಳಿ ಆಯಿತಾ. ನೆಕ್ಸ್ಟು ಬೆನ್ನಿನ ಉದ್ದ, ಬ್ಯಾಕ್ ಲೆಂತ್. ಹೀಗೆ ಭುಜದಿಂದ ಇಲ್ಲಿ ಸೆಂಟ್ರಲ್ ಡಾಟ್ ಹಿಡಿದಿರ್ತೀವಲ್ಲ ಅಲ್ಲಿವರೆಗೂ ಲೆಂತ್ನ ನೀಟಾಗಿ ತೊಗೋಬೇಕು. ಹಿಂಗೆ ಸುಕ್ ಸುಕ್ ಬಿಡಬಾರ್ದು, ಸ್ಟ್ರೈಟ್ ಇಟ್ಕೊಂಡು ಲೆಂತ್ನ ತೊಗೋಬೇಕು. ಎಷ್ಟಿದೆ? 14.5 ಇದೆ. ಓಕೆ, 14.5ಗೆ ನಾವು 1 ಇಂಚು ಎಕ್ಸ್ಟ್ರಾ ತಗೋಬೇಕು. ಏನಕ್ಕಪ್ಪ ಅಂತಂದರೆ ಲೈನಿಂಗ್ ಬ್ಲೌಸ್ಗೆ 1 ಇಂಚ್ ತಗೋಬೇಕು, ಪ್ಲೈನ್ ಬ್ಲೌಸ್ಗೆ ಅರ್ಧ ಇಂಚು ತಗೋಬೇಕು. 14.5 ಇದೆ, 1 ಇಂಚ್ ಎಕ್ಸ್ಟ್ರಾ 15.5ಗೆ ನಾವು ಮಾರ್ಕ್ ಹಾಕೊಂಡು ಒಂದು ಲೈನ್ನ ಹಾಕೋಣ. ಓಕೆ, ಈ ಲೈನ್ ಹಾಕೋಣ. ನೆಕ್ಸ್ಟು ಈ ಸೈಜ್ ಅವ್ರಿಗೆ ನೆಕ್ಕು 2, ಶೋಲ್ಡರ್ ಒಂದು ಅಳತೆ ತಗೊಳ್ಳೋಣ. ಕಾಮನ್ನಾಗಿ 2 3 5 ತಗೋಬೋದು, ಇಲ್ಲ ಅಂತಂದರೆ ಶೋಲ್ಡರ್ ಒಂದ್ಸಲ ಅಳತೆ ತೊಗೊಂಬಿಟ್ರೆ ಬೆಟ್ರು. ನೋಡಿ 2.5 ಇದೆ, 3 ಇಂಚೆ ಬರುತ್ತೆ. 3 ಸ್ಲೀವ್ ಆರ್ಮೋಲ್ ಸೈಡ್ ಅಂದರೆ ಕಂಕಳಿನ ಸುತ್ತ 5, ಎರಡೂ ಕಡೆ 5. ಇಷ್ಟ. ಬ್ಯಾಕಲ್ಲಿ 1 ಇಂಚ್ ಇಟ್ಕೊಂಡು ರೌಂಡ್ ಶೇಪ್ ತಗೊಳ್ಳಿ. ಇದು ನಾನು ಒಂದೊಂದು ಸಲನೇ ಹೇಳ್ತಾ ಇದ್ದೀನಿ, ಯಾಕೆಂದರೆ ಕಟಿಂಗ್ ತುಂಬ ಸಲ ತೋರಿಸ್ಕೊಟ್ಟಿದ್ದೀನಿ. ಮೈನು ವರ್ಕ್ ಮಾಡೋದು ಹೇಗೆ ಕಟ್ ಮಾಡಬೇಕು ಅನ್ನೋದ್ರ ಕಡೆ ಮಾತ್ರ ಗಮನ ಜಾಸ್ತಿ ಇರಲಿ ಅನ್ನೋ ಕಾರಣಕ್ಕೆ. ಫ್ರಂಟಲ್ಲಿ ಅರ್ಧ ಇಂಚ್ ಇಟ್ಕೊಂಡು ರೌಂಡ್ ಶೇಪ್ನ ಕಟ್ ಮಾಡ್ಕೊಳ್ಳೋಣ. ಯಾಕೆಂದರೆ ಇದನ್ನೆಲ್ಲ ಇದು ಈ ಬ್ಲೌಸ್ ನೋಡ್ತಾ ಇರೋರೆಲ್ಲ ಆಲ್ಮೋಸ್ಟ್ ಹೊಸಬ್ರೇನು ನೋಡಿರಲ್ಲ, ಬರೋರು ಮಾತ್ರ ವರ್ಕ್ ಬ್ಲೌಸ್ ನೋಡಿರ್ತಾರೆ. ಹಾಗಾಗಿ ಇವರೆಲ್ಲ ಮಾರ್ಕ್ ಹಾಕೋದು ಗೊತ್ತಿರುತ್ತೆ. ಮೇಯ್ನ್ ಎಲ್ಲಿ ಕಟ್ ಮಾಡಬೇಕು ವರ್ಕ್ ಬ್ಲೌಸಲ್ಲಿ ಅನ್ನೋದು ಮಾತ್ರ ನೀವು ತಿಳ್ಕೊಬೇಕಾಗಿರೋದಲ್ವಾ. ಆಮೇಲೆ ಫ್ರಂಟ್ ಡೀಪು ಆದಷ್ಟು ಉಕ್ಸ್ ಪಟ್ಟಿ ಕಡೆನೇ ತಗೋಬೇಕು. ಓಕೆ, ಇವಾಗ ಫ್ರಂಟ್ ಲೆಂತ್ನ ತಗೊಳ್ಳೋಣ. ಭುಜದಿಂದ ಹೀಗೆ, ಭುಜದಿಂದ ಇಲ್ಲಿ ನೀವು ತಗೋಬೇಕಾದ್ರೆ ಹಿಂಗೆ ಎಳ್ಕೊಳ್ಳೋದೆಲ್ಲ ಮಾಡಬೇಡಿ, ನೀಟಾಗಿ ಹಿಂಗೆ ಕೂರಿಸ್ಕೊಂಡು ಇಲ್ಲಿ ಒಂದು ಲೈನ್ ಹಾಕ್ಕೊಳ್ಳಿ ಈ ಥರ. ಓಕೆ, ಲೈನ್ ಹಾಕ್ಕೊಂಡಾಗ ನಿಮ್ಗೆ ಎಷ್ಟು ಸಿಗುತ್ತೆ ನೋಡಿ, 6¼ ಇಂಚಿದೆ. ಭುಜದಿಂದ ಕೆಳಗಡೆ 6¼ ಇದೆ, ಅರ್ಧ ಇಂಚ್ ಎಕ್ಸ್ಟ್ರಾ 6¾ ಇಂಚ್ ಬರುತ್ತೆ ಫ್ರಂಟಲ್ಲಿ.
Okay, next back deep. Actually front deep ಮತ್ತು ಬ್ಯಾಕ್ ಡೀಪು ವರ್ಕ್ ಅವರೇ ನೀಟಾಗಿ ನೋಡಿ ಮಾರ್ಕ್ ಹಾಕಿ ಕಳಿಸಿರ್ತಾರೆ. ಓಕೆ, ನಿಮಗೆ ಇವು ಅಳತೆ ಕೊಟ್ಟಿರ್ತೀರಲ್ಲ, ಹಾಗಾಗಿ ಇಲ್ಲ ನಮಗೆ ಗೊತ್ತಾಗ್ತಿಲ್ಲ ಅಂತಂದರೆ ನೋಡಿ ಈ ಥರ ಅಳತೆ ತಗೊಳ್ಳಿ. ಇವ್ರದ್ದು 8, 8.5 ಇದೆ, 9. ನಾನು ಡೀಪ್ ಒಂಚೂರು ಬೇಕು ಅಂತ ಇಡ್ಸಿದ್ದೆ, 9.5 ಡೀಪ್ನ ಇಡ್ಸಿದ್ದೀನಿ ಬ್ಯಾಕಲ್ಲಿ, ವರ್ಕಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸಿ ಇಡ್ಸಿರೋದು. ಓಕೆ, ಈಗ ಲೈನ್ ಹಾಕೋಣ. ಓಕೆ, ಹಾಂ, ಈ ರೀತಿ ಲೈನು ಹಾಕೋಣ. ಆಮೇಲೆ ರೌಂಡ್ ಶೇಪ್ ಎಲ್ಲ ನಾನು ಅದರಲ್ಲೇ ಹೇಳ್ಕೊಡ್ತೀನಿ ನಿಮಗೆ ಯಾವ ರೀತಿ ಅಂತ. ನೆಕ್ಸ್ಟ್ ಇದನ್ನು ಕಂಪ್ಲೀಟ್ ಮಾಡೋಣ. ಅದು ಸ್ಟಿಚಿಂಗ್ ವಿಡಿಯೋದಲ್ಲಿ ನಿಮ್ಗೆ ಇನ್ನೂ ಕರೆಕ್ಟಾಗಿ ಅರ್ಥ ಆಗುತ್ತೆ. ಕಟ್ಟಿಂಗ್ ನೋಡಿರೋರು ಕಂಪಲ್ಸರಿ ಸ್ಟಿಚಿಂಗ್ ವಿಡಿಯೋ ನೋಡ್ರೋ. ಇಲ್ಲಿ ನೋಡಿ 4.5 ಇದೆ, ಅರ್ಧ ಇಂಚ್ ಎಕ್ಸ್ಟ್ರಾ 5 ಈ ಭಾಗ. ಓಕೆ, ಅದಾದಮೇಲೆ ಫ್ರಂಟ್ ಲೆಂತ್, ಮುಂಭಾಗದ ಉದ್ದ, ಇದು ತುಂಬ ಇಂಪಾರ್ಟೆಂಟ್. ಇದೊಂದು ಚೂರು ಕಮ್ಮಿ ಹೆಚ್ಚು ಕಮ್ಮಿ ಆಯಿತು ಅಂದರೆ ಮೇಲಕ್ಕೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ 13.5 ಇದೆ, ಅರ್ಧ ಇಂಚ್ ಎಕ್ಸ್ಟ್ರಾ 14. ನೀವು ಇವಾಗ ಡೌಟ್ ಕೇಳ್ಬೋದು, ಮ್ಯಾಮ್ ಬೆನ್ನಿನ ಉದ್ದ 14.5 ಬರುತ್ತೆ, ಇದು 14, ಎರಡು ಸಮ ಆಗಲ್ವಾ ಅಂತ ಕೇಳ್ಬೋದು. ಹೌದು ಹೌದು ಅಂತ ಕತ್ತಾಕ್ತಿದ್ದೀರಲ್ಲ. ಎಸ್, ಇಲ್ಲಿ ಕಪ್ಸು ದಪ್ಪ, ಚೆಸ್ಟು ದಪ್ಪ ಇದ್ದವ್ರಿಗೆ ಫ್ರಂಟ್ ಲೆಂತ್ ನಾವು ಜಾಸ್ತಿ ತಗೊಂಡಾಗ ಇದು ಕಪ್ಸು ನೀಟಾಗಿ ಕುತ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ಫ್ರಂಟ್ ಲೆಂತ್ ತೊಗೊಂಡು ಡಾಟ್ ಹಿಡಿದಾಗ ಇದು ಮೇಲಕ್ಕೆ ಹೋಗುತ್ತೆ. ಎರಡು ಒಂದೇ ಸಮ ಬಂದು ಜಾಸ್ತಿ ಏನು ಕುತ್ಕೊಳ್ಳಲ್ಲ, ಎರಡು ಕೂಡ ಸಮ ಬರುತ್ತೆ. ಮತ್ತು ಅಪ್ಪ ಇಲ್ಲಿ ಬಂದು ನಮಗೆ ಕರೆಕ್ಟಾಗಿ ಅಳತೆ ತಗೋಬೇಕು. ಈ ಭಾಗ ಬೆನ್ನಿನ ಉದ್ದ ಅದು ಎರಡು ಸಮ ಬಂದಿರುತ್ತೆ ನೋಡಿ. ಆಮೇಲೆ ಇಲ್ಲಿ ನೋಡಿ, ಇವ್ರದ್ದು 3 ಡಾಟ್ ಇದೆ, 3 ಡಾಟ್ ಇಲ್ಲಿ ಕೊಟ್ಟಿಲ್ಲ ಈ ಡಾಟು. ಮತ್ತು ಇದು ಬಂದು ಕ್ರಾಸಿಗೆ ಬಂದಿದೆ, ಸ್ಟ್ರೈಟ್ ಬಂದಿಲ್ಲ. ಓಕೆನಾ? ಅವಾಗ ನಾವೇನು ಮಾಡಬೇಕಪ್ಪ ಅಂತಂದರೆ ಇದು ಅಳತೆ ತಗೋಬೇಕು. ರೆಡಿ 6 ಇಂಚ್ ಬಂದಿದೆ. ಓಕೆನಾ? ಇದು ಸ್ಟ್ರೈಟ್ ಇಲ್ಲ, ಒಂದು ಡಾಟ್ ಇಲ್ಲ, ಅದಕ್ಕೋಸ್ಕರ ನಾವು 7 ಇಂಚನ್ನ ತಗೊತಾ ಇದ್ದೀವಿ. 1 ಇಂಚ್ ಎಕ್ಸ್ಟ್ರಾ ಮಾಡ್ತಾ ಇದ್ದೀವಿ. ಮಾಮೂಲಿ ಅರ್ಧ ಇಂಚ್ ಎಕ್ಸ್ಟ್ರಾ ಮಾಡ್ಕೊತೀವಲ್ವೇನೋ, ಆದ್ರೆ ಅವೆರಡೂ ಇಲ್ಲ, ನಾವು ಡಾಟ್ ಕೊಡೋಣ ಅನ್ನೋ ಕಾರಣಕ್ಕೆ ನಾವು 1 ಇಂಚನ್ನ ಎಕ್ಸ್ಟ್ರಾ ಕೊಡ್ತಾ ಇದ್ದೀನಿ. ಈ ರೀತಿ ಬಂದಿದೆ ಫ್ರಂಟಲ್ಲಿ, ಇವಾಗ ಕಾಣಿಸ್ತಾ ಇರಲಿಲ್ವೇನ್ರೋ? ಈ ರೀತಿ ಫ್ರಂಟಲ್ಲಿ ಬಂದಿದೆ. ಓಕೆನಾ? ಹಿಂಗೆ ಕರುವಾಗಿ ಬಂದಿದೆ. ನಮ್ಮದೆಲ್ಲ ಮಾಮೂಲಿ ಈ ಶೇಪ್ ಬಂದಿರುತ್ತೆ ಅಲ್ವಾ, ಒಂಚೂರು ಕ್ರಾಸಾಗಿ ಈ ಶೇಪ್ ಬಂದಿರುತ್ತೆ, ಇಷ್ಟೊಂದು ಡೌನ್ ಇರಲ್ಲ. ಮೀಡಿಯಮ್ ಸೈಜ್ ಇರೋರಿಗೆ, ಜಸ್ಟ್ ದಪ್ಪ ಇದ್ದವ್ರಿಗೆ ಮಾತ್ರ ಈ ರೀತಿ ಡೌನ್ ಬರುತ್ತೆ. ಓಕೆ, ಇಷ್ಟು ಅರ್ಥ ಆಯ್ತಲ್ಲ? ಫ್ರಂಟು ಒಂಚೂರು ಬ್ರಾಡಾಗಿ ರೌಂಡ್ ಶೇಪ್ನ ತೆಗಿಯೋಣ.
ಇಷ್ಟು ಕಟ್ಟಿಂಗು ಕಂಪ್ಲೀಟ್ ಆಯಿತು. ಇಷ್ಟೇ ಮೇಯ್ನ್ ನಮಗೆ ಬೇಕಾಗಿದ್ದಿತ್ತು, ಇಷ್ಟು ಕಂಪ್ಲೀಟ್ ಆಯಿತು. ಇದನ್ನೇನು ನಾವು ಮಾರ್ಕ್ ಹಾಕೋದು ಬೇಡ, ಅದನ್ನು ಇಟ್ಟಾಗ ನಾನು ತೋರಿಸ್ಕೊಡ್ತೀನಿ. ಇವಾಗ ಇದನ್ನು ಕಟ್ ಮಾಡೋಣ. ಓಕೆ, ನಾನು ಒಂದೊಂದೇ ಸಲ ಹೇಳ್ತಾ ಇದ್ದೀನಿ, ಯಾಕೆಂದರೆ ಅದನ್ನು ಕಟ್ಟಿಂಗ್ ನಾನು ಬಟ್ಟೆನೂ ಕಟ್ ಮಾಡಿ ಅವಾಗ ಎಕ್ಸ್ಪ್ಲೈನ್ ಮಾಡೋದಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಇದು ಒಂದೊಂದು ಸಲ ಹೇಳ್ತೀನಿ. ಮಾಮೂಲಿ ಪ್ಲೈನ್ ಬ್ಲೌಸಲ್ಲೆಲ್ಲ 2-3 ಸಲ ಹೇಳಿದ್ದೀನಲ್ರು, already plain blouse lining blouse ಹೊಲಿಯಕ್ಕೆ ಬರೋರೇ ತಾನೇ ಇದನ್ನು ನೋಡೋದು ಅನ್ನೋ ಕಾರಣಕ್ಕೆ ನಾನು ಒಂದೊಂದು ಸಲ ಹೇಳ್ತಾ ಇರೋದು. ಓಕೆ, ಇದು ಫ್ರಂಟು ಕೂಡ ನಾವು ಕಟ್ ಮಾಡ್ಕೊಂಬಿಡೋಣ. ಬ್ಯಾಕ್ ಕಟ್ ಮಾಡಬೇಡಿ, ಬ್ಯಾಕ್ ಇದನ್ನು ಸ್ಟ್ರೈಟ್ ಕಟ್ ಮಾಡ್ಕೊಳ್ಳಿ. ಬ್ಯಾಕು ಯಾವುದೇ ಕಾರಣಕ್ಕೂ ಕಟ್ ಮಾಡಬೇಡಿ, ಇದನ್ನು ಸ್ಟ್ರೈಟ್ ಕಟ್ ಮಾಡ್ಕೊಳ್ಳಿ. ಇದು ಅಷ್ಟೆ. ಇವೆರಡು ಪೀಸಲ್ಲಿ ಪಟ್ಟಿ ಪೀಸ್ ಬಂದೋಗುತ್ತೆ. ಸೊ ನಾನು ಪಟ್ಟಿ ಪೀಸ್ ಏನು ತೋರಿಸ್ತಾ ಇಲ್ಲ, ಮೇಯ್ನ್ ನಿಮಗೆ ಡಾಟ್ ಒಂದು ತೋರಿಸ್ಕೊಟ್ಬಿಡ್ತೀನಿ. ಯಾಕಂದರೆ ಡಾಟ್ ಎಷ್ಟೊಂದಿದೆ, ನಿಮಗೆ ಡೌಟ್ ಇರುತ್ತೆ ಮೇಡಮ್ ಹೆಂಗೆ ತೊಗೊತಾರೆ ಅಂತ. ಹಾಗಾಗಿ ಡಾಟ್ನ ನಿಮಗೆ ಮೆಜರ್ಮೆಂಟ್ನ ತೋರಿಸ್ಕೊಡ್ತೀನಿ. ಓಕೆ ಓಕೆ, ನಾವಿವಾಗ ಡಾಟ್ ಮಾರ್ಕ್ ಹಾಕೋದು ಹೇಗೆ ಅಂತ ಹೇಳ್ಕೊಟ್ಬಿಡ್ತೀನಿ. ಯಾಕಂದರೆ ಲೆಂತ್ ಜಾಸ್ತಿ ತೊಗೊಂಡಿರೋದ್ರಿಂದ ನಿಮ್ಗೆ ಕನ್ಫ್ಯೂಸ್ ಆಗ್ಬೋದು, ಯಾಕೆ ಇಷ್ಟೊಂದು ಲೆಂತ್ ತೊಗೊಂಬಿಟ್ಟಿದ್ದಾರೆ, ಮತ್ತು ಡಾಟ್ ಮಾರ್ಕ್ ಎಷ್ಟು ಬರುತ್ತೋ ಏನೋ, ಮಾಮೂಲಿ ಥರನೇ 2 ಇಟ್ಕೋಬೇಕಾ ಅಂತ ನಿಮ್ಗೆ ಕನ್ಫ್ಯೂಸ್ ಆಗ್ಬೋದು. ಅದಕ್ಕೆ ನಾನು ಡಾಟ್ ಮಾರ್ಕ್ ಹಾಕೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಓಕೆ, ಇವಾಗ ಇಲ್ಲಿ ಎಷ್ಟಿದೆ? 5 ಇಂಚ್ ಇದೆ. ಅರ್ಧ ಮಾಡಿದ್ರೆ ಎಷ್ಟಾಯಿತು? 2.5 ಆಯಿತು. ಹೀಗೆ 2.5 ಇಟ್ಕೊಂಡು ಒಂದು ಲೈನ್ನ ಹಾಕ್ಕೊಳ್ಳಿ. ಓಕೆ, ಇದಾದಮೇಲೆ ಈ ಸೈಡಲ್ಲಿ 3.5 ತಗೋಬೇಕು. 3.5 ತಗೊಂಡು ಇಲ್ಲಿ ನಾವು 2, ಇಲ್ಲಿ ಈ ಭಾಗ ಇದೆಯಲ್ಲ, ಮೀಡಿಯಮ್ ಸೈಜ್ ಇರೋರಿಗೆ 2 ಇಂಚೆ ಇಟ್ಕೊಂಡ್ರೆ ಸಾಕಾಗತ್ತೆ. ಸ್ವಲ್ಪ ಚೆಸ್ಟ್ ದಪ್ಪ ಇರೋರಿಗೆ ನಾವು 2.5ನ ತಗೋಬೇಕಾಗತ್ತೆ. 2.5 ತಗೊಂಡು ಸೆಂಟ್ರಲ್ಲಿ ನಾವು 3 ಇಂಚ್ನ ತಗೊತಾ ಇದ್ದೀವಿ. ಏನಕ್ಕೆ ಅಂತಂದರೆ ನಾವು front length U dot measurement ಕೂಡ ನಾವು ನೋಡಬೇಕಾಗತ್ತೆ. ಇಲ್ಲಿ ನೋಡಿ, ಈ ರೀತಿ ಡಾಟ್ ಮೆಜರ್ಮೆಂಟು ಕೂಡ ಕರೆಕ್ಟಾಗಿ ನೋಡ್ಕೋಬೇಕಾಗತ್ತೆ. ಮಾಮೂಲಿ ಇರೋರಿಗೆ ಹಾಕ್ಬಿಡತ್ತೆ, ಆದರೆ ಕೆಲವರಿಗೆ ಈ ರೀತಿ ನೋಡ್ಕೋಬೇಕಾಗತ್ತೆ. ನೋಡಿ, ರೆಡಿ ಬಂದು ಅವ್ರಿಗೆ ಇಲ್ಲಿ 11 ಇಂಚಿಗೆ ಎಂಡ್ ಆಗಿದೆ, ಅದು 3 ಇಂಚ್ ಬಂದಿದೆ. ಇಲ್ಲಿಂದ ಕರೆಕ್ಟಾಗಿ ನೋಡಿ 11 ಇಂಚಿಗೆ ಕೂತಿದೆ. ಹಾಗಾಗಿ ನಾವು ಕೆಳಗಡೆಯಿಂದ 3 ಇಂಚ್ ತೊಗೊಂಡ್ರೆ ಸಾಕಾಗತ್ತೆ. ಹಾಂ, ಇದು ಅರ್ಥ ಆಯ್ತಲ್ಲ? ಇದು ಎಲ್ಲರಿಗೂ ಅಲ್ಲ, ಇದನ್ನ ದಪ್ಪ ಇರೋರಿಗೆ ಮಾತ್ರ 3 ಇಂಚು ಮೇಲೆ ಬರುತ್ತೆ. ಮೀಡಿಯಮ್ ಇದ್ದವ್ರಿಗೆಲ್ಲ 2, 2.5 ಸಾಕಾಗತ್ತೆ. 2 ಇಟ್ಕೊಂಡ್ರೆ ಸಾಕಾಗತ್ತೆ. ಓಕೆನಾ? ಈಗ ಇಲ್ಲಿ 2, ಇಲ್ಲಿ 4.5, ಕಚ್ಚಾ ಜಾಸ್ತಿ ಇಟ್ಕೊಂಡಿದ್ರೆ ಹೈಟ್ ಕೂಡ ತಗೋಬೋದು. ಓಕೆನಾ? ಇದಾದಮೇಲೆ ಇಲ್ಲಿಂದ ಲೈನ್ ಹಾಕಿರ್ತಲ್ಲ, ಅದು ಉಲ್ಟಾಗೋಗಿದೆ. ಈ ಲೈನ್ ಹಾಕಿತ್ತು, ಲೈನಿಂದ 1 ಇಂಚ್ ಹೊರಗೆ ಹೋಗ್ಬಿಟ್ಟು ಈ ರೀತಿ ಲೈನ್ ನೋಡ್ಕೋಬೇಕು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಮಾರ್ಕ್, ಡಾಟ್ ಮಾರ್ಕ್ ಹೀಗೆ ಇಟ್ಕೋಬೇಕು. 3 ಇಂಚಿಗೆ ಒಂದು ಮಾರ್ಕ್ನ ಹಾಕ್ಕೋಬೇಕು. ಓಕೆ, ಇಷ್ಟು ಮಾಡಿಕೊಂಡ್ರೆ ಡಾಟ್ ಮಾರ್ಕ್ ಹಾಕೋದು ಕಂಪ್ಲೀಟ್ ಆಯಿತು. ಓಕೆ, ಇವಾಗ ಲೈನಿಂಗಲ್ಲಿ ಸ್ಲೀವ್ ಕಟ್ ಮಾಡಿ ಎತ್ತಿಟ್ಕೊಂಬಿಡೋಣ. ಆಮೇಲೆ ಬಟ್ಟೆ ಕಟಿಂಗ್ ಮಾಡೋದನ್ನ ತೋರಿಸ್ಕೊಡ್ತೀನಿ. ಓಕೆ ಓಕೆ ಇವಾಗ ಸ್ಲೀವ್ ಕಟಿಂಗ್ನ ಹೇಳ್ಕೊಡ್ತಾ ಇದ್ದೀನಿ. ಈ ರೀತಿ 4 ಭಾಗ ಮಡಿಸ್ಬಿಟ್ಟು ನಾವು ಸ್ಲೀವ್ ಕಟಿಂಗಿಗೆ ಮಾರ್ಕ್ ಹಾಕಬೇಕು ಅಲ್ವೇನ್ರೋ? ಇದನ್ನು ಸ್ವಲ್ಪ ಡಿಫ್ರೆಂಟಾಗಿ ಹೇಳ್ಕೊಡ್ತೀನಿ ನೋಡಿ, ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಏನಕ್ಕೆ ಅಂತಂದರೆ ಇವಾಗ ನಾವು ತೋಳಿನ ಉದ್ದ, ತೋಳಿನ ಸುತ್ತಳತೆ ತೊಗೊಂಡು ನಾವು ಈ ರೀತಿ ಮಾರ್ಕ್ ಹಾಕಬೇಕಾಗತ್ತೆ. ಓಕೆನಾ? ಸರಿನಾ? ಆವಾಗ ನಾವಿಲ್ಲಿ ಪ್ಯಾಚ್ ಕೊಟ್ಕೋಬೇಕಾಗತ್ತೆ, ಬಟ್ಟೆ ಸಾಕಾಗಲ್ಲ. ಅದಕ್ಕೆ ನಾವು ಇದಿಷ್ಟುದ್ದ ಲೆಂತ್ ಇದ್ದಾಗ ಹಿಂಗೆ ತೊಗೊಳಕ್ಕಂತೂ ಆಗೋದೇ ಇಲ್ಲ, ತೋಳಿನ ಉದ್ದ ಕಮ್ಮಿ ಬಂದ್ಬಿಡುತ್ತೆ ಅಲ್ಲ. ರೆಡಿ 8, 8.5. ಇವ್ರ ದಿನ ತೋಳಿನ ಉದ್ದ ಎಷ್ಟಿದೆ? ತೋಳಿನ ಉದ್ದ ರೆಡಿ 10 ಇಂಚಿದೆ ಅಲ್ವೇನ್ರಪ್ಪ? ಇದನ್ನ ಮೇಲ್ಗಡೆನೂ ತೊಗೊಂಡು ಹಾಕಿದ್ದೀನಿ, ಹಾಗಾಗಿ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಇಲ್ಲಿಂದ ತೊಗೊಂಡ್ರೆ 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಇದನ್ನ ಕಚ್ಚಾ ಬಿಟ್ಟು ತೊಗೊಂಡ್ರೆ 1 ಇಂಚು, ಕಚ್ಚಾ ಸೇರಿಸಿ ತೊಗೊಂಡ್ರೆ 9.5 ಇದೆ. ರೆಡಿ 1 ಇಂಚ್ ಎಕ್ಸ್ಟ್ರಾ 10.5, ಕಚ್ಚಾ ಬಿಟ್ಟಿದ್ದೀನಿ ಇಲ್ಲಿ, ನೆನ್ಪಿಟ್ಕೊಳ್ಳಿ, ನೋಡ್ಕೊಳ್ಳಿ ಆಯಿತಾ. ಈಗ ನಾವು ಟೋಟಲ್ಲು 10.5ನ ತೊಗೋಬೇಕು. ಹಿಂಗೆ ಬಟ್ಟೆ ಸಾಕಾಗಲ್ಲ, ಹಿಂಗೆ ಮಾಡಿಕೊಂಡು ನಾವು ಮಾಡಿದ್ರೆ ಪ್ಯಾಚ್ ಕೊಡ್ಕೋಬೇಕಾಗತ್ತೆ ಅಲ್ವಾ? ಎಷ್ಟಕ್ಕೆ ಎರಡೂ ಸ್ಲೀವ್ಗೂ ಕೂಡ 4 ಕಡೆ ಪ್ಯಾಚ್ ಕೊಡ್ಕೋಬೇಕಾಗತ್ತೆ. ಅದಕ್ಕೆ ನಾವು ಏನು ಮಾಡಬೇಕಪ್ಪ ಅಂತಂದರೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಒಂದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ಎಷ್ಟು ಇಂಚಿಗೆ? 10 ಇಂಚಿಗೆ ಒಂದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ಓಕೆ, 1 ಇಂಚಿಗೆ 10 ಇಂಚಿಗೆ ಒಂದು ಫೋಲ್ಡ್ ಮಾಡಿಕೊಂಡು ಸ್ಕೇಲಲ್ಲಿ ಒಂದು ಲೈನ್ ಹಾಕ್ಕೊಂಡು ಕಟ್ ಮಾಡೋಣ. ಇದು ಫಸ್ಟ್ ಹೆಂಗೆ ಹೆಂಗೆ ಅಚ್ಚಪಚ್ಚ ಇದೆ, ಇದನ್ನು ಕಟ್ ಮಾಡೋಣ. ಸೀಸ ತಾಂಡೆನೆ ಇಲ್ಲಿ. ಓಕೆ, ಇದನ್ನು ಕಟ್ ಮಾಡ್ಕೊಳ್ಳೋಣ. ಹಾಂ, ಇದಾಯ್ತಲ್ಲ. ಇವಾಗ ನಾವು ತೋಳಿನ ಉದ್ದ ತೊಗೊಂಡಿದ್ದೀವಲ್ಲ, ನಾನು ಒಂದೊಂದು ಸಲನೇ ಹೇಳ್ತಾ ಇದ್ದೀನಿ, ಯಾಕೆಂದರೆ ನಾನು ಇನ್ನೂ ಮೈನ್ ಫ್ಯಾಬ್ರಿಕ್ಕು ಕಟ್ ಮಾಡಬೇಕಲ್ವಾ, ಅದಕ್ಕೋಸ್ಕರ. ರೆಡಿ ಬಂದು ನಮಗೆ ತೋಳಿನ ಉದ್ದ 9.5 ಇದೆ, 1 ಇಂಚ್ ಎಕ್ಸ್ಟ್ರಾ 10.5. ಓಕೆ, ಇವಾಗ ನೆಕ್ಸ್ಟು ತೋಳಿನ ಸುತ್ತಳತೆ. ತೋಳಿನ ಸುತ್ತಳತೆ ರೆಡಿ ಬಂದು 5.5 ಇದೆ, 1.5 ಎಕ್ಸ್ಟ್ರಾ ಸೇರಿಸಿದ್ರೆ 7 ಇಂಚು ಆಗತ್ತೆ. ಇದು ತೋಳಿನ ಸುತ್ತಳತೆ.
ಲೆಂತ್ ಆಯಿತು, ಸುತ್ತಳತೆ ಆಯಿತು. ಕೆಲವರಿಗೆ ನಾವು 2, 2.5 ಇಲ್ಲಿಂದ ಇಲ್ಲಿಂದ 2.5 ಕಮ್ಮಿ ಮಾಡ್ಕೊಂಡು ನಾವು ತೊಗೊಂಡ್ರೆ ಕರೆಕ್ಟಾಗಿ ಸ್ಲೀವು ಬರುತ್ತೆ. ಇನ್ನು ಕೆಲವರು ನಮ್ಗೆ ಇಷ್ಟಕ್ಕೆ ಬೇಕು ಅಂತ ಅನ್ನೋರಿಗೆ ಇಲ್ಲಿ ನೋಡಿ 6 ಇದೆ, ಇಲ್ಲಿ ಕೂಡ 1 ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ 7 ಆಗುತ್ತೆ. ಇವ್ರು ಅಳತೆ ಬ್ಲೌಸಲ್ಲಿ ಇವರು ಕಮ್ಮಿ ಇಟ್ಕೊಂಡಿದೆ, ಇದು ತೋಳಿನ ಕೆಳಭಾಗನ ಕಮ್ಮಿ ಇಟ್ಕೊಂಡಿದ್ದಾರೆ. ಹಾಗಾಗಿ ಇವರು ನಮ್ಗೆ ಇದೇ ಥರ ಬೇಕು ಅಂತ ಹೇಳಿರೋ ಕಾರಣಕ್ಕೆ ಇದನ್ನು ಕೂಡ ನಾನು ಅಳತೆ ತೊಗೊತಿದ್ದೀನಿ. ಇಲ್ಲ ಕಾಮನ್ ಮೆಜರ್ಮೆಂಟಲ್ಲೂ ಕೂಡ ಹೊಲಿಬೋದು. ನಮ್ಗೆ ಈ ಭಾಗ ಕಮ್ಮಿ ಬೇಕು, ನಮಗೆಲ್ಲ ಸ್ಟ್ರೈಟೇ ಬಂದೋಗುತ್ತೆ. ಇದು ಸ್ವಲ್ಪ ಮೇಲಕ್ಕೆ ಹೋಗುತ್ತೆ, ಈ ಭಾಗ ಸ್ವಲ್ಪ ಮೇಲಕ್ಕೆ ಹೋಗುತ್ತೆ. ಬಟ್ ಇಷ್ಟೇ ಬೇಕು ಅಂದಿರೋ ಕಾರಣಕ್ಕೆ ನಾವು ಇದನ್ನು ಅಳತೆ ತೊಗೊತಾ ಇದ್ದೀನಿ. ರೆಡಿ ಬಂದು 6, 1 ಇಂಚ್ ಎಕ್ಸ್ಟ್ರಾ ಮಾಮೂಲಿ ಆ ಕಡೆ ಈ ಕಡೆ ಕಚ್ಚಕ್ಕೆ 7 ಇಂಚನ್ನ ತೊಗೊತಾ ಇದ್ದೀನಿ. ಅಂದರೆ ನಮ್ಮ ಅಳತೆಗಿಂತ ತೋಳಿನ ಉದ್ದ 10.5 ತೊಗೊಂಡಿದ್ದೀವಲ್ಲ, ಇವರೆಷ್ಟು 7 ತೊಗೊಂಡಿದೆ ಅಂದರೆ 3.5 ಇಂಚು ಡೌನ್ ಹೋಯ್ತು. ತುಂಬ ಡೌನ್ ಹೋದ್ರೂ ಅಲ್ಲಿ ತುಂಬ ಇಲ್ಲಿ ಶೇಪ್ ಸರಿಯಾಗಿ ಕುತ್ಕೊಳ್ಳಲ್ಲ, ಇಲ್ಲಿ ಕೆಳಗಡೆ ಎಳ್ದಂಗೆ ಆಗುತ್ತೆ. ಅದಕ್ಕೆ ನಾನೊಂದು ಅರ್ಧ ಇಂಚ್ ಕೊಡ್ತಾ ಇದ್ದೀನಿ. ಆಮೇಲೆ ಕೇಳಿದಾಗ ಹೇಳೋಣ, ಬಟ್ ಚೆನ್ನಾಗಿ ಕುತ್ಕೊಂಡ್ರೆ ಅವ್ರು ಯಾಕೆ ಬಂದು ಕೇಳ್ತಾರೆ ಅಲ್ಲ, ನಾವು ಹೊಲ್ಕೊಡ್ಬೇಕಾದ್ರೆ ಕರೆಕ್ಟಾಗಿ ಕೊಟ್ಟರೆ ನೋಡಿ ಇವಾಗ ಕರೆಕ್ಟಾಗಿ ಶೇಪ್ ಅಂತ ಇಲ್ಲಿವರೆಗೂ ಬಂದು 2 ಇಂಚ್ ಮುಂದೆ ಹೋಗಿ ವಾಪಸ್ ಕೊಟ್ಟರೆ
ಸ್ವಲ್ಪ ಒಂದು ಎಮ್ಮೆ ಮಾಡಿ.
ಸರಿ ಆಯಿತಾ. ಈಗ ಇಲ್ಲಿಗಾಯ್ತು ಅಂದರೆ ಇನ್ನೂ ಡೌನ್ ಹೋಗಿರೋದು ಅದು ಶೇಪೇ ಹಾಳಾಗುತ್ತೆ. ಸುಮ್ಮನೆ ಕೊಡ್ತೀನಿ ನೋಡಿ, ಹಿಂಗೆ ಕೊಟ್ಟಿರ್ತೀವ ಶೇಪು ನೋಡಿ, ಒಳ್ಳೆ ಪಫ್ ಸ್ಲೀವ್ ಥರ ಡೌನ್ ಹೋಗ್ಬಿಡುತ್ತೆ, ಅದು ಚೆನ್ನಾಗಿ ಬರಲ್ಲ, ಚೆನ್ನಾಗಿ ಕುತ್ಕೊಳ್ಳಲ್ಲ. ಅದಕ್ಕಾಗಿ ಅಟ್ಲೀಸ್ಟ್ 2.5ನಾದ್ರೂ 2, 2.5 ತೊಗೋಬೇಕು. ಹೋಗ್ಲಿ ಇವ್ರು ಕಮ್ಮಿ ಬೇಕು ಅಂದಿರೋದಕ್ಕೆ ನಾವು 3 ಇಂಚಾದ್ರೂ ತೊಗೋಬೋದು. 3 ಇಂಚ್ ಕೆಳಗಡೆ ಇನ್ನೂ ಹೋಗಕ್ಕೆ ಹೋಗ್ಬೇಡಿ, ಆ ಶೇಪ್ ಹಾಳಾಗ್ಬಿಡುತ್ತೆ. ಇವಾಗ ಸರಿ ಹೋಯ್ತಲ್ವಾ? ಇವಾಗ ಕಟ್ ಮಾಡೋಣ ಮ್ಯಾಮ್. ಒಂದು ಸ್ಲೀವ್ ಆಯಿತು, ಇನ್ನೊಂದು ಸ್ಲೀವು, ಇನ್ನೊಂದು ಸ್ಲೀವ್ ಹಾಕಲ್ಲ. ಇದು ಉಪೇಂದ್ರ ಸ್ಟೈಲ್, ಒಂದು ಕಡೆ ಸ್ಲೀವು ಒಂದು ಕಡೆ ಸ್ಲೀವ್ ಇಲ್ಲ. ನಮ್ಮ ಹುಡುಗಿರು ನಗ್ತಾರೆ ಇಲ್ಲಿ, ನೀವು ನಗ್ತಾ ಇದ್ದೀರಾ ಅಲ್ಲಿ? ಎಸ್ ಮ್ಯಾಮ್ ಅಂತೀರಾ? ಓಕೆ ಓಕೆ, ಇದು ಒಂದು ಸ್ಲೀವ್ ಆಯ್ತಲ್ಲ. ನ್ಯಾಚ್ ಇಂಪಾರ್ಟೆಂಟು, ನ್ಯಾಚ್ ಹೊಡಿಯೋಣ.
ಒಂದ್ ಕಡೆ ಸೆರೆ ಮುಚ್ಕೊಳಕ್ ಬಿಡ್ರಿ, ಬೆಲ್ಟ್ ಮಾಡ್ರಿ.
ಹಾಂ
ಒಂದ್ ಕಡೆ ಸೆರೆ ಮುಚ್ಕೊಂತೈತಿ, ಇನ್ನೊಂದ್ ಕಡೆ.
ಹಾಂ ಓಕೆ, ಈಗ ನಾವು ಇನ್ನೊಂದು ಸ್ಲೀವ್ ಕಟ್ ಮಾಡ್ಕೋಬೇಕಲ್ವಾ? ಈ ಕಡೆ ಇಟ್ಕೋಬೇಕು, ಈ ಕಡೆಯಿಂದ ಇಟ್ಕೋಬೇಕು. ಇಲ್ಲಿ ಸ್ಟ್ರೈಟ್ ಕಟ್ ಮಾಡ್ಕೋಬೇಕು. ಎಲ್ಲ ಕಡೆ ಮಾರ್ಕ್ ಹಾಕ್ಕೊಳ್ಳೋಣ. ಇನ್ನೊಂಚೂರು ಎಳಿಬೋದಾ? ಓಕೆ ನೋಡಿ, ಈ ರೀತಿ ಮಾರ್ಕ್ ಹಾಕೋಣ. ಕೆಲವರು ಹಿಂಗಿಂಗ್ ಹಿಂಗಿಂಗು ಮಾಡ್ಕೋಬೋದು. ಈ ಕ್ರಾಸ್ ಕ್ರಾಸಾಗೆಲ್ಲ ತೊಗೊಳಕ್ಕೆ ಹೋಗ್ಬೇಡಿ ಸ್ಲೀವ್ ಕಟಿಂಗಲ್ಲಿ. ಕೆಲವ್ರು ಏನು ಮಾಡ್ಬಿಡ್ತೀರಾ, ಹಿಂಗೆ ಇಟ್ಕೊತಾರೆ, ಕರೆಕ್ಟ್ ಆಗುತ್ತೆ ಮ್ಯಾಮ್ ನಮಗೆ ಅಂತೇಳಿ ಹಿಂಗೆ ಇಟ್ಕೊತಾರೆ. ಹಿಂಗೆ ಇಟ್ಕೊಂಡು ಸ್ಲೀವ್ ಕಟಿಂಗ್ ಆಗಲಿ ಇದನ್ನಾಗಲಿ ಮಾಡಬೇಡಿ, ಇದು ಸರಿ ಬರಲ್ಲ, ಸುಕ್ ಸುಕ್ ಬಂದ್ಬಿಡುತ್ತೆ. ಹೀಗೇನೆ ಸ್ಟ್ರೈಟೇ ಇಟ್ಕೋಬೇಕು. ಆ ಕಡೆಯಿಂದ ತೊಗೋಬೇಕು, ಈ ಕಡೆಯಿಂದ ಸ್ಟ್ರೈಟೇ ಇಟ್ಕೋಬೇಕು. ಈ ಕಡೆ ಫೋಲ್ಡಿಂಗ್ ಮಾಡಿಕೊಂಡ್ರು ಸೇಮೇ ಬರುತ್ತೆ, ಬಟ್ ಹಿಂಗೆ ಓಪನ್ ಆದರೆ ನಮ್ಗೆ ಎಲ್ಲಿ ಕೂರಿಸ್ಕೋಬೇಕು ಅನ್ನೋದು ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ಓಪನ್ ಮಾಡಿದ್ದೀನಿ. ಎಲ್ಲ ಕಡೆ ಲೈನ್ ಹಾಕ್ತಾ ಇದ್ದೀನಿ.
ಓಕೆ, ಇವಾಗ ನಾವು ಒಂದು ಕಡೆ ಅಟ್ಯಾಚಿಂಗ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇಲ್ಲೂ ಕೂಡ ಸ್ಟ್ರೈಟ್ ಕಟ್ ಮಾಡ್ಕೋಬೇಕು. ಓಕೆ, ಇಷ್ಟು ಕಟ್ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ಇಷ್ಟೇ ಇಷ್ಟು ಬಟ್ಟೆ ಅಟ್ಯಾಚ್ ಮಾಡಿಕೊಂಡ್ರೆ ಮುಗೀತು. ನಾಲ್ಕು ಕಡೆ ಅಟ್ಯಾಚ್ ಮಾಡ್ಕೊಳ್ಳೋಂಗೂ ಇಲ್ಲ, ಒಂದಕ್ಕೆ ಅಟ್ಯಾಚ್ ಮಾಡ್ಕೊಂಡು ಒಂದಕ್ಕೆ ಬಿಡೋಂಗೂ ಇಲ್ಲ. ಒಂದೇ ಒಂದು ಸ್ಲೀವ್ ಕಡೆ ಅಟ್ಯಾಚಿಂಗ್ ಮಾಡಿಕೊಂಡ್ರೆ ಆಯಿತು. ಇದು ಎಷ್ಟೋ ಜನ ಗೊತ್ತಿರಲಿಲ್ಲ ಅಲ್ಲ. ಇದ್ರ ಸಪ್ರೇಟ್ ವೀಡಿಯೋ ಕೂಡ ನಾನು ಈ ಚಾನಲಲ್ಲಿ ಹಾಕಿದ್ದೀನಿ. ಬಟ್ ನೋಡಿರೋರಿಗೆ ಗೊತ್ತಿರುತ್ತೆ, ನೋಡಿಲ್ಲದವ್ರಿಗೆ ಹೌದಲ್ವಾ ಹಿಂಗೆ ಮಾಡೇ ಇಲ್ಲ ನಾವು ಅಂತ. ನೆಕ್ಸ್ಟ್ ಇವಾಗ ಲೈನಿಂಗ್ ತಗೊಂಡು ಮಾರ್ಕ್ ಹಾಕ್ತಾ ಇರ್ಬೋದಲ್ಲೇ. ಒಂದ್ಸಲ ನೋಡಿ ಆಮೇಲೆ ಲೈನಿಂಗ್ ತಗೊಂಡು ಮಾರ್ಕ್ ಹಾಕ್ರು ಅಂತ. ಒಂದು ಫಸ್ಟು ಕಂಪ್ಲೀಟಾಗಿ ವಿಡಿಯೋ ನೋಡಿ, ಆಮೇಲೆ ಮಾಡ್ಬೇಕಾದ್ರೆ ಇನ್ನೊಂದ್ಸಲ ನೋಡ್ಕೊಂಡು ಮಾಡಿದ್ರೆ ನೀವು ಕಲ್ತಂಗಾಗತ್ತೆ, ಬಂದೇ ಬಿಡುತ್ತೆ, ಕಟಿಂಗು ಬಂದ್ಬಿಡುತ್ತೆ. ಇಲ್ಲ ಅಂದರೆ ಮಾಡ್ತಾ ಮಾಡ್ತಾ ನೋಡಿದ್ರೆ ಬರಲ್ಲ. ಓಕೆ, ಇದು ಕಂಪ್ಲೀಟ್ ಆಯಿತು. ನ್ಯಾಚ್ ಹೊಡೆಯೋಣ. ಸ್ಲೀವ್ ಕಟಿಂಗ್ ಕಂಪ್ಲೀಟ್ ಆಯಿತು. ಒಂದಕ್ಕೆ ಮಾತ್ರ ಸ್ಲೀವ್ಗೆ ಈ ಭಾಗನ ಅಟ್ಯಾಚಿಂಗ ಮಾಡ್ಕೋಬೇಕು. ಓಕೆ, ಇವಾಗ ಮೈನ್ ಫ್ಯಾಬ್ರಿಕ್ ಅಟ್ಯಾಚ್ ಮಾಡ್ತೀವಿ, ಸಾರಿ ಕಟ್ ಮಾಡ್ಕೊಳ್ಳೋಣ. ಓಕೆ, ಇವತ್ತು ನಾಳೆ ಕೊಡಬೇಕು. ಸೊ ಹಂಗಾಗಿ ಸ್ಟಿಚಿಂಗ್ ವಿಡಿಯೋನ ಇವತ್ತೇ ಮಾಡಬೇಕು. ಇದನ್ನು 4 ಫೋಲ್ಡ್ ಮಾಡೋಣ. ಈ ರೀತಿ ಫೋಲ್ಡ್ ಮಾಡಿ ಕಟ್ ಮಾಡೋದ್ಕಿಂತ ಈ ರೀತಿನೇ ಹಾಕ್ಕೊಳ್ಳಿ. 4 ಫೋಲ್ಡ್ ಮಾಡೋದ್ಕಿಂತ 4 ಫೋಲ್ಡ್ ಮಾಡಿ ಕಟ್ ಮಾಡ್ಬೋದು. ಇಲ್ಲೆಲ್ಲೆಲ್ಲ ಏನಾರು ಇದ್ದರೆ ಕರೆಕ್ಟಾಗಿ ಸೆಂಟ್ರಿಗೆ ನೀವು ಕೂರಿಸ್ಕೊಂಡು ಮಾಡ್ಕೊಳ್ಳಿ, ಆಯಿತಾ? ವರ್ಕ್ ಮಾಡಿರೋದು ಎಲ್ಲಿರುತ್ತೋ ಅಲ್ಲಿ ಕರೆಕ್ಟಾಗಿ ಕೂರಿಸ್ಕೊಳ್ಳಿ. ಕೂರಿಸ್ಕೊಂಡು ಈ ರೀತಿ ಓಪನ್ ಮಾಡಿ ಹಾಕಿ. ಈ ರೀತಿ ಓಪನ್ ಮಾಡಿ, ಕಾಣಿಸ್ತಿದೆ ಅಲ್ವೇನ್ರೋ? ಈ ರೀತಿ ಓಪನ್ ಮಾಡಿಬಿಟ್ಟು ಕಟ್ ಮಾಡಿ, ಸ್ವಲ್ಪ ಬಿಟ್ಬಿಟ್ಟೆ ಕಟ್ ಮಾಡಿ ನೋಡ್ಕೊಳ್ಳಿ ವರ್ಕ್ ಇರೋದು ಯಾವ ಕಡೆ ಇದೆ ಅಂದ್ಕೊಂಡು. ಓಕೆ, ಇಲ್ಲಿ ಸ್ಲೀವ್ ಕಟಿಂಗ್ ಆಯಿತು. ಇಲ್ಲಿ ಸೆಂಟರ್ ಕಟ್ ಮಾಡ್ಕೊಳ್ಳೋಣ. ಸೈಡಲ್ಲಿ ಕಟ್ ಮಾಡ್ತಿರೋದು, ಆಮೇಲೆ ಸೆಂಟ್ರಲ್ಲಿ ನಿಂತ್ಕೊಂಡಿರೋ ಸೈಡಲ್ಲಿ ಕಟ್ ಮಾಡ್ತಿರೋದು. ಓಕೆ, ಸ್ಲೀವ್ ಕಂಪ್ಲೀಟ್ ಆಯ್ತಲ್ಲ. ಈಗನೇ ಮೇಯ್ನ್ ಇರೋದು, ಇಂಟ್ರೆಸ್ಟಾಗಿ ನೋಡ್ಕೊಳ್ರೋ. ಓಕೆ, ಇವಾಗ ನಾವು ಬ್ಯಾಕ್ನ ಇಡೋಣ. ಆಮೇಲೆ ನಿಮಗೆ ಮಾರ್ಕ್ ಹಾಕ್ಬೇಕಾದ್ರೆ ಇದನ್ನು ನೀವು ಹೇಳಿ, ಆಯಿತಾ? ಈಗ ತುಂಬ ಜನ ಏನು ಮಾಡ್ತಾರೆ, ಇದು ಒಂದು ನಿಮಿಷ ಇರುತ್ತೆ, ಇದನ್ನೆಲ್ಲ ಎತ್ತಿಟ್ಬಿಡ್ತೀನಿ, ಕೈ ಕೈಗೆ ಸಿಗ್ತಾ ಇದೆ ಬ್ಯಾಕ್. ಓಕೆ, ಇದನ್ನು ಇವಾಗ ಬ್ಯಾಕ್ ಕಟ್ ಮಾಡಬೇಕಲ್ವಾ? ಬ್ಯಾಕ್ ಕಟ್ ಮಾಡಬೇಕಾದ್ರೆ ನಾವು ಲೈನಿಂಗ್ನ ಈ ರೀತಿ ಇಡಬೇಕು ಮೇಲೆ.
ಕರೆಕ್ಟಾಗಿ ನಾವು ಡೀಪ್ ಹಾಕಿರ್ತೀವಲ್ಲ, ಇಲ್ಲಿ ಕರೆಕ್ಟಾಗಿ ಕೂರಿಸ್ಕೊಳ್ಳಿ, ಕೆಳಗೂ ಕೂರಿಸ್ಕೊಳ್ಳಿ. ನಾವು ಡೀಪ್ ಇಲ್ಲಿ ಕೂತಿದೆ ನೋಡಿ, ಕಾಣಿಸ್ತಾ ಇದೆ ನಿಮ್ಗೆ, ಕಾಣಿಸ್ತಿಲ್ಲ ಅನ್ಸುತ್ತೆ, ಬಟ್ ನನಗೆ ಇಲ್ಲಿ ಗೊತ್ತಾಗ್ತಾ ಇದೆ. ಓಕೆ, ನಾನು ಡೀಪ್ನ ಸ್ವಲ್ಪ ಜಾಸ್ತಿ 10 ಡೀಪು ಜಾಸ್ತಿ ಕೊಟ್ಟಿದ್ದಾರೆ, 10.5 ಕೊಟ್ಟಿದ್ದಾರೆ, ಬಟ್ ಇವ್ರದ್ದು 9.5 ಇರೋದ್ರಿಂದ ನಾವು ಕರೆಕ್ಟಾಗಿ ಕೂರಿಸಿದ್ದೀನಿ. ಇದನ್ನು ಕಾಣಿಸ್ತಿದೆ ಅಲ್ಲ? ಇವಾಗ ಬ್ಯಾಕ್ ಇಲ್ಲಿ ಕಟ್ ಮಾಡೋಣ. ಕಟ್ ಮಾಡೋಕ್ಕಿಂತ ಮುಂಚೆ ಫ್ರಂಟನ್ನ ಆ ಕಡೆ ಈ ಕಡೆ ಇಟ್ಬಿಡೋಣ. ಆಮೇಲೆ ಎಲ್ಲ ಬ್ಯಾಕ್ ಕಟ್ ಮಾಡ್ಕೊಂಡು ಫ್ರಂಟಿಗೆ ಅಟ್ಯಾಚಿಂಗ್ ಬರೋ ಥರ ಮಾಡ್ಕೋಬೇಡಿ, ಕರೆಕ್ಟಾಗಿ ಕೂರಿಸ್ಕೊಳ್ಳಿ. ಒಂಚೂರು ಕ್ಯಾಮ್ರಾ ಹಿಂದೆ ತಗೋಬಿಟ್ಟ. ಹಾಂ, ಗುಡ್. ಇಲ್ಲಿ ನೋಡಿ, ಫ್ರಂಟು ಈ ಕಡೆ ಒಂದು ಬರುತ್ತೆ, ಇಲ್ಲಿ ವರ್ಕ್ ಇದೆ ನೋಡಿ. ಫ್ರಂಟು ಈ ಕಡೆ ಒಂದು ಬರುತ್ತೆ, ಹಾಗೇನೆ ಈ ಕಡೆ ಒಂದು ಬರುತ್ತೆ. ಈ ರೀತಿನೇ ಹಾಕಬೇಕು. ಒಂಚೂರು ದೂರ ತಗೊಂಡು ಎರಡು ಕಡೆ ತೋರಿಸು. ಇಲ್ಲಿ ಈ ಕಡೆ ಸೈಡ್, ಈ ಕಡೆ ಫ್ರಂಟ್ ಒಂದು ಭಾಗ ಈ ಕಡೆ ತಗೊಂಬ, ಈಗ ಈ ಕಡೆ ಇನ್ನೊಂದು ಭಾಗ ಫ್ರಂಟ್ ಈಗ ಇಟ್ಕೋಬೇಕು. ಬ್ಯಾಕು ಇಲ್ಲಿ ಸೆಂಟ್ರಲ್ ಇದೆ, ಕಾಣಿಸ್ತಿದೆ ಅಲ್ವಾ? ಇವಾಗ ಪೂರ್ತಿ ಕಾಣಿಸ್ತಾ ಇದೆ. ಒಂದು ನಿಮಿಷ ಹಂಗೆ ಇಟ್ಕೊ. ಇದು ಬ್ಯಾಕ್ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಇದು ಡೀಪ್ ಜಾಸ್ತಿ ಕೊಟ್ಟಿದ್ದಾರೆ, ಹಾಗಾಗಿ ಇದು ಕಟಿಂಗಲ್ಲಿ ಹೋಗುತ್ತೆ. ನೀವು ಅಳತೆ ಕೊಟ್ಟಷ್ಟೇ ಡೀಪ್ ಕೊಟ್ಟಿದ್ರೆ ಅದು ಕಟಿಂಗಲ್ಲಿ ಹೋಗಲ್ಲ. ಈ ರೀತಿ ಬ್ಯಾಕ್ ಏನು ಡಿಸೈನ್ ಎಲ್ಲ ಏನು ಕಟ್ ಮಾಡೋಕೆ ಹೋಗಬೇಡಿ. ನಾನು ಸ್ಟಿಚಿಂಗ್ ಬಂದಾಗ ನಿಮಗೆ ಸ್ಟಿಚಿಂಗ್ ಕ್ಲಾಸ್ಗೆ ನೆಕ್ಸ್ಟು ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಇದು ಡೀಪ್ ಜಾಸ್ತಿ ಡಿಸೈನ್ ಕೊಟ್ಟಿರೋದ್ರಿಂದ ಕಟ್ ಮಾಡ್ತಾ ಇದ್ದೀನಿ, ಇಲ್ಲ ಅಂದರೆ ಕಟ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಓಕೆ, ಅರ್ಥ ಆಯ್ತಾ? ಓಕೆ, ಇದು ಕಂಪ್ಲೀಟ್ ಆಯಿತು ಬ್ಯಾಕ್. ಹಾಗೆಯೇ ಫ್ರಂಟ್ ಕಟ್ ಮಾಡಬೇಕಲ್ಲ, ಈ ರೀತಿ ಫ್ರಂಟ್ನ ಕಟ್ ಮಾಡ್ಕೊಳ್ಳೋಣ. ಇದು ಸ್ಟ್ರೈಟೇ ಕಟ್ ಮಾಡಿರ್ತೀನಿ, ಇಲ್ಲೂ ಕೂಡ ಸ್ಟ್ರೈಟೇ ಕಟ್ ಮಾಡ್ಕೊತೀನಿ. ಇದು ಸುಕ್ಕ ಸುಕ್ಕಿದೆಲ್ಲ ತೆಗೆದುಬಿಡೋಣ. ಓಕೆ, ಬೇಡ. ಈ ಸೈಡ್ ಫ್ರಂಟ್ ಸರಿ ಹೊರಡು. ಇದು ಆ ಕಡೆ ಈ ಕಡೆನೇ ಇರಬೇಕು. ಮತ್ತು ಆಮೇಲೆ ಒಂದೇ ಕಡೆ ಹಾಕ್ಕೊಂಡು ಕಟ್ ಮಾಡ್ಕೊಂಡು ಎರಡು ಒಂದೇ ಕಡೆ ಬರೋ ಥರ ಮಾಡ್ಕೊಂಡಿರ. ಓಕೆ, ಇಷ್ಟು ಮುಗೀತು. ಅದು ಪಟ್ಟಿ ಪೀಸ್ ಕಟ್ ಮಾಡ್ಕೊತೀನಿ. ಕಟ್ಟೋದೆಲ್ಲ ಅದ್ರಲ್ಲಿ ಬಂದ್ಬಿಡುತ್ತೆ. ಇದು ಎಕ್ಸ್ಟ್ರಾ ಇರೋದು ಕಟ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಲಾಸ್ಟಲ್ಲಿ ಸುತ್ತ ಹೊಲ್ದ ಮೇಲೆ ಕೂಡ ಕಟ್ ಮಾಡ್ಕೋಬೋದು. ಇಷ್ಟು ಕಟ್ ಮಾಡಿ ಇಟ್ಕೊಂಡ್ರೆ ಸಾಕು. ಸ್ವಲ್ಪ ಎಕ್ಸ್ಟ್ರಾನೇ ಇರಲಿ, ಸ್ವಲ್ಪ ಜಾಸ್ತಿ ಬಿಟ್ಕೊಂಡ್ರೆ ತೊಂದರೆ ಇಲ್ಲ. ಈ ಥರ ಆದಷ್ಟು ಆಪೋಸಿಟ್ ಇಟ್ಕೊಂಡೇನೆ ನೀವು ಕಟಿಂಗ್ನ ಮಾಡ್ಕೋಬೇಕಾಗತ್ತೆ. ಬ್ಯಾಕು ಅಷ್ಟೇ ನೋಡಿದ್ರಲ್ಲ, ಬ್ಯಾಕೆಲ್ಲ ನೀಟಾಗಿ ಸ್ಲೀವ್ ಆಯಿತು. ಓಕೆ, ನನಗೆ ಕಣ್ಣ ಮುಚ್ಚಳ. ಓಕೆ, ಇದು ಬ್ಯಾಕ್ ಆಯಿತು ನೋಡಿ. ಈ ರೀತಿ ನಾನು ಸ್ಟಿಚಿಂಗ್ ಮಾಡಬೇಕಾದ್ರೆ ನಿಮಗೆ ಅದನ್ನು ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದು ಕೂಡ ಹೇಳ್ಕೊಡ್ತೀನಿ. ಆವಾಗಲೇ ತುಂಬ ಇಂಪಾರ್ಟೆಂಟ್ ಇದು, ಕ್ಲೀನಾಗಿ ಕೂರಿಸ್ಬೇಕು. ನಾಳೆ ಕ್ಲಾಸಲ್ಲೇ ನಿಮಗೆ, ನಾಳೆನೇ ಇವತ್ತೇ ವಿಡಿಯೋ ಮಾಡ್ತೀನಿ, ಬಟ್ ನಾಳೆ ಹಾಕ್ತೀನಿ ನಿಮಗೆ, ಓಕೆನಾ? ಬಾ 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 ಕ್ಯಾಮ್ರಾ.
ಎಲ್ಲಿ ಮುಟ್ಟಿದ್ರು ಹೋಗ್ತೈತಂತೇಳಿ ನಾವು ಭಯ.
ಓಕೆ ಕಣ್ರೋ, ಇವಾಗ ನೋಡಿದ್ರಲ್ವಾ ವರ್ಕ್ ಬ್ಲೌಸು ಹೇಗೆ ಕಟ್ ಮಾಡಬೇಕು ಅಂತ. ಇದೇ ರೀತಿ ನೀವು ಕೂಡ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ. ನಾಳೆ ಕ್ಲಾಸಲ್ಲಿ ನಿಮಗೆ ಸ್ಟಿಚಿಂಗ್ ಹೇಗೆ ಮಾಡಬೇಕು ಅನ್ನೋದು ಕೂಡ ನಾಳೆ ಕ್ಲಾಸಲ್ಲಿ ತೋರಿಸ್ಕೊಡ್ತೀನಿ, ಓಕೆನಾ? ಸರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.